ಮೂವತ್ತೈದು ವರ್ಷಗಳ ಹೋರಾಟ ಮಾದಿಗ ದಂಡೋರ, ಮಾದಿಗ ಸಂಘ ಸಂಸ್ಥೆಗಳು, ಹೋರಾಟ ಸಂಸ್ಥೆಗಳು ಒಳ ಮೀಸಲಾತಿ ವಿಷಯದಲ್ಲಿ ಒಂದು ಚರಿತ್ರಾರ್ಹವಾದ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ಬೆಂಬಲದಿಂದ ಹದಿನೇಳು ಪರ್ಸೆಂಟ್ ಅಲ್ಲಿ ಆರು ಎಡಗೈಗೆ, ಆರು ಬಲಗೈಗೆ, ಐದು ಬೋವಿ ಲಂಬಾಣಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಐವತ್ತೊಂಬತ್ತು ಮೋಸ್ಟ್ ಬ್ಯಾಕ್ವರ್ಡ್ ಅನ್ನ ಕೊಟ್ಟಿದ್ದು, ಅವ್ರಿಗೂ ಕೂಡ ಮೋಸ್ಟ್ ಬ್ಯಾಕ್ವರ್ಡ್ ಕೂಡ ಆ ಐದರಲ್ಲಿ ಅನುಕೂಲ ಮಾಡಿಕೊಡುವಂತ ತೀರ್ಮಾನವನ್ನು ಮಾಡಿದೆ. ಇನ್ನು ಇತಿಹಾಸ ಇದು. ನಾಳೆ ಸೋಮವಾರ ಮಂಗಳವಾರ ಅಸೆಂಬ್ಲಿಯಲ್ಲಿ ಕೂಡ ಪಾಸ್ ಆಗ್ತದೆ. ಹೋರಾಟ ಮಾಡಿದವರಿಗೆ ಎಲ್ಲ ಸಂಘ ಸಂಸ್ಥೆಗಳ ಧನ್ಯವಾದಗಳನ್ನು ಹೇಳ್ತಾ, ಸರ್ಕಾರದ ಎಲ್ಲ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಟ್ಟಿಗೆ ಸೇರಿ ಈ ಒಂದು ಮಹತ್ವವಾದ ತೀರ್ಮಾನ ಮಾಡಿ ಶೋಷಿತ ವರ್ಗಗಳಿಗೆ ನ್ಯಾಯವನ್ನು ಕೊಟ್ಟಿದ್ದಾರೆ. ನಾನು ಆ ಸಮಾಜದ ಮುಖಂಡನಾಗಿ ಅವರೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆ ಜೊತೆಯಲ್ಲಿ ಆಹಾರ ಇಲಾಖೆಯಲ್ಲಿ ಸುಮಾರು ಮೊಟ್ಟ ಮೊದಲು ರಾಜ್ಯ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಮಾರ್ಗದರ್ಶನದಲ್ಲಿ ಆಯುರ್ವೇದದಲ್ಲಿ ಮಂಡಿಸಿದ್ರು. ನ್ಯಾಯಬೆಲೆ ಅಂಗಡಿಗಳನ್ನು ಶೋಷಿತ ವರ್ಗಗಳು ಕೂಡ ಸಮವಾಗಿ ಕೊಡಬೇಕಾಗ್ತದೆ. ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ನ್ಯಾಯಬೆಲೆ ಅಂಗಡಿಗಳಿದ್ದು ಇಪ್ಪತ್ನಾಲ್ಕು ಪರ್ಸೆಂಟ್ ನ್ಯಾಯಬೆಲೆ ಅಂಗಡಿಗಳನ್ನ ಎಸ್ ಸಿ ಎಸ್ ಟಿ ಕೊಡುವಂತ ಒಂದು ನಿರ್ಣಯವನ್ನು ಕೂಡ ಮೊಟ್ಟ ಮೊದಲು ಮಾಡಿದ್ದೇವೆ. ಅದರ ಪ್ರಕಾರ ಒಳ ಮೀಸಲಾತಿಯನ್ನು ಅನುಸರಿಸಿ ಎಸ್ ಸಿ ಮತ್ತು ಎಸ್ ಟಿಗೂ ಕೂಡ ಸುಮಾರು ಮೂರರಿಂದ ನಾಲ್ಕು ಸಾವಿರ ನ್ಯಾಯಬೆಲೆ ಅಂಗಡಿಗಳನ್ನ ನಾವು ಕೊಟ್ಟಿದ್ದೇವೆ. ಎಲ್ಲಿ ಯಾರಿಗೆ ಕೊಡಬೇಕು, ಯಾವ್ಯಾವ ಉಪಜಾತಿ ಕೊಡಬೇಕನ್ನೋದು ಜಿಲ್ಲಾಧಿಕಾರಿಗಳನ್ನ ಅಧ್ಯಕ್ಷತೆಯಲ್ಲಿ ನಮ್ಮ ಇಲಾಖೆಯ ಜಂಟಿ ಕಾರ್ಯದರ್ಶಿಗಳು ಅಥವಾ ಉಪ ಕಾರ್ಯದರ್ಶಿಗಳು, ಜಾಯಿಂಟ್ ಡೈರೆಕ್ಟರ್ ಅಥವಾ ಡೆಪ್ಯೂಟಿ ಡೈರೆಕ್ಟರ್ ಇರ್ತಾರೆ ಜಿಲ್ಲಾ ಮಟ್ಟದಲ್ಲಿ, ಅವರು ಇದರ ಕಾರ್ಯದರ್ಶಿಗಳಾಗಿರ್ತಾರೆ. ಮತ್ತು ಎಸ್ ಸಿ ಇಲಾಖೆ, ಎಸ್ ಟಿ ಇಲಾಖೆ ಮತ್ತು ಪ್ಲಾನಿಂಗ್ ಇಲಾಖೆಯವರು ಸೇರಿ ಇದನ್ನ ಪ್ರಕ್ರಿಯೆ ಶುರುವಾಗಿದೆ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಆದೇಶವನ್ನು ಕೊಟ್ಟಿದ್ದಾರೆ.
ಪ್ರಣಾಳಿಕೆಯಲ್ಲಿ ಯಾವ ರೀತಿ ನಾವು ಸಮಾಜದ ಶೋಷಿತ ವರ್ಗಗಳಿಗೆ ನ್ಯಾಯ ಕೊಡ್ತೀವಿ, ಒಳ ಮೀಸಲಾತಿ ಕೊಡ್ತೀವಿ, ಇಪ್ಪತ್ನಾಲ್ಕು ಪರ್ಸೆಂಟ್ಗೆ ಸಾಕಷ್ಟು ಹಣವನ್ನು ಒದಗಿಸ್ತೀವಿ ಅಂತ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ನೋಡಿದಂತೆ ನಡೆದಿದ್ದಾರೆ. ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು ನಾಲ್ಕು ಸಾವಿರ ನ್ಯಾಯಬೆಲೆ ಅಂಗಡಿಗಳು ಎಸ್ ಸಿ ಎಸ್ ಟಿ ಕೊಡೋದು ಇತಿಹಾಸದಲ್ಲಿ ಮೊಟ್ಟ ಮೊದಲು ಮಾಡ್ತಾ ಇದ್ದೀವಿ. ಇದರಿಂದ ಯುವಕ ಯುವತಿಯರು ಅನ್ಎಂಪ್ಲಾಯ್ಸ್ ಇರ್ತಾರೆ, ಎಲ್ಲರೂ ಸರ್ಕಾರಿ ಕೆಲಸ ಸಿಕ್ಕಲ್ಲ, ಇದರ ಮುಖಾಂತರ ಕೂಡ ಜೀವನ ಮಾಡಲಿಕ್ಕೆ ಅವಕಾಶ ಆಗ್ತದೆ ಅವರು ಕೂಡ ಅನ್ನೋದು ಉದ್ದೇಶ ಇಟ್ಕೊಂಡು ಈ ಕೆಲಸವನ್ನು ನಾವು ಮಾಡಿ. ಎರಡು ಬಹಳ ಮುಖ್ಯವಾದಂಥ ವಿಷಯಗಳು. ಬೇರೆ ವಿಷಯ ನೀವೇನನ್ನು ಕೇಳಿದ್ರೆ ಉತ್ತರ ಹೇಳಿ.
ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆನೇ ಹೇಳಿಲ್ಲ ನೀವು.
ಯಾವುದಿಲ್ಲ.
ನಿನ್ನೆ ಮೊನ್ನೆ ಸಿ ಎಂ.